ಹಾಯ್, ಹಲೋ, ನಮಸ್ತೆ, ಖಾಸ್ ಬಾತ್ಗೆ ಸ್ವಾಗತ. ಹಾಯ್ neethu, ವನಜಾಕ್ಷಿ ಅವರೇ ನಮಸ್ತೆ,
ಹಾಯ್, ನಮಸ್ತೆ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ನೇರ ವಿಷಯಕ್ಕೆ ಬರ್ತೀನಿ ಅನ್ನೋದಾದ್ರೆ ನಿಮ್ಮನ್ ಕೇಳ್ತೀನಿ. ಸಮಾಜದಲ್ಲಿ ಅದು ಇದು ಎಲ್ಲ ಬೇಡ ಬೇಕುಗಳು ನಲ್ಲೇ ನಾವು ರೂಲ್ಸ್ ಫಾಲೋ ಮಾಡಿರ್ತೀವಿ. ಒಂದು ವಿಭಿನ್ನ, ಒಂದು ಆಡ್ ಅಂದಾಗ ಅದು ಎದ್ದು ಕಾಣುತ್ತೆ. ಬಟ್ ಎಮೋಷನಲಿ ತುಂಬಾ ಕನೆಕ್ಟ್ ಆಗುವಂಥ ವಿಷಯ ಮಂಜುನಾಥ್ ಅಂತ ಏನಿತ್ತು ಈಗ neethu ಅಂತ ಆಗಿರೋದ್ರಿಂದ ಅದನ್ನ ನೀವು ಹೇಗೆ ಸ್ವೀಕರಿಸಿದ್ರಿ ಅಂತ.
ಹೌದು.
ಒಂದು ತೀರಾ ಶಾಕ್ ನಾನು ನೋಡಿದೀನಿ, ನೀವು ಮಾತಾಡಿರೋದು ನೋಡಿದೀನಿ ನಾನು.
ಹೌದು.
2-3 ದಿನ ತಗೊಂಡೆ ಅಂತ ಹೇಳ್ತೀರಿ, ಒಂದೆರಡು ಕಡೆ ಹೇಳಿದಿರಿ.
ಹೌದು.
2-3 ದಿನ ನನಗೆ ಬೇಜಾರಾಯ್ತು, ಮತ್ತೆ ಮಾಡಿರೋ ಒಳ್ಳೆ ಕೆಲಸಗಳಿಗೆ ನಾನು ಅದನ್ನ ಒಪ್ಕೊಂಡೆ ಅಂತ.
ಹೌದು.
2-3 ದಿನ ಸಾಕ ಹಾಗೆ ಭಾವನೆಗಳನ್ನ ಕಂಪ್ಲೀಟ್ ಆಗಿ ಎಮೋಷನಲಿ ಅದನ್ನ ಸ್ಟ್ರಾಂಗ್ ಮಾಡ್ಕೊಳ್ಳೋದಿಕ್ಕೆ, ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ?
ಅಂದರೆ 2-3 ದಿವಸ ನಾವು ಒಂದು ಯೋಚನೆ ಮಾಡಿ ಏನಿದ್ದರೂ ನಾನು ನಮ್ಮ ತಮ್ಮನ್ನ ಕೇಳ್ತೀನಿ, ಈ ಥರ ಹೆಂಗೆ ಈ ಥರ ಆಗಿದೆ, ಹೆಂಗೆ ಮಾಡೋಣ, ಯಾಕಂದರೆ ಮುಂದೆ ಹೆಂಗೆ ಜೀವನ ಮಾಡೋದು ಅಂತ ಕೇಳಿದಾಗ ನಮ್ಮ ತಮ್ಮ ಬಂದರು. ಬಂದಮೇಲೆ ನಮ್ಮ ಇವ್ರ ಅಣ್ಣನೂ ಇದ್ದ. ಅವರಾಗ ಎಲ್ಲರೂ ಕುಂತ್ಕೊಂಡು ಒಂದು ದಿವಸ ಮಾತಾಡಿದ್ವಿ. ಈ ಥರ ಆದರೆ ಹೆಂಗೆ ಮುಂದೆ ಸಮಾಜದೊಳಗೆ ಜನ ಒಪ್ತಾರೋ ಒಪ್ಪಲ್ಲ, ಮುಂದೆ ಹೋಗೋದು ಕಷ್ಟ ಆಗತ್ತೆ ಹೆಂಗೆ ಅಂತ ಕೇಳಿದರೆ neethu ಏನಂತ ಹೇಳಿದ್ರು, ನಾನು ಬೇರೆ ಥರ ಅಲ್ಲ, ನಾನು ಒಂದು ನಿಮಗೆ ಹೆಸ್ರು ತೊಗೊಂಬರ್ತೀನಿ, ಕೆಟ್ಟದ್ದಂತ ಯಾವತ್ತೂ ಮಾಡಲ್ಲ, ಅದು ಮಾತ್ರ 100% ನಿಮ್ಗೆ ಕೊಡ್ತೀನಿ ಅಂದಾಗ ನಾವು ಕುಂತು ಯೋಚನೆ ಮಾಡಿದ್ವಿ. ಯೋಚನೆ ಮಾಡಿದಾಗ ನಮ್ಮ ತಮ್ಮ ಏನಂದರು, ಮೊದ್ಲಿಂತ್ರಾದರೂ ಒಂದು ಒಳ್ಳೆಯ ಕೆಲಸನ ಮಾಡ್ಕೊತ ಬಂದಾನ, ಆದರೆ ಇವಾಗ ಮೊದ್ಲು ಆ ಥರ ಮಾಡಿ ಇವಾಗ ಒಳ್ಳೇದಂದ್ರೆ ನಂಬೋಕ್ಕಾಗ್ತಿರ್ಲಿಲ್ಲ. ಒಳ್ಳೇದೇ ಕೆಲಸ ಮೊದ್ಲಿಂತ್ರ ಮಾಡ್ಕೊಂಬರೋ ಸಲುವಾಗಿ ನಾವು ನಂಬಿದ್ವಿ. ನಂಬಿ ಆಮ್ಯಾಗ ನಮ್ಮ ತಮ್ಮ ಎಲ್ಲರೂ ಕುಂತು ಮಾತಾಡಿ, ನಮ್ಮ ದೊಡ್ಡ ಮಗ ಎಲ್ಲರೂ ಸಪೋರ್ಟ್ ಮಾಡೋಣ, ಒಂದು ಅವನ್ನ ಬೆಳೆಸೋಣ ಅಂತ ಒಪ್ಕೊಂಡ್ವಿ ಅಷ್ಟೇ.
ಅಂದರೆ ಆ ಪ್ರಾಸೆಸ್ಸಲ್ಲಿ ನಾನು ಅವ್ರಿಗೆ ಲೈಕ್ ಎಷ್ಟು ನಮ್ಮ ಕಮ್ಯುನಿಟಿಲಿ ಇನ್ಸ್ಪೈರಿಂಗ್ ಪೀಪಲ್ ಇದ್ದಾರೆ, ಲೈಕ್ LGBTQI ಅಂತ. ಸೊ ಅಮೀರ್ ಖಾನ್ ಅವ್ರದ್ದು ಒಂದು ಶೋ ಬರ್ತಾಯಿತ್ತು ಸೊ ನಮ್ಮ ಕಮ್ಯುನಿಟಿ ಬಗ್ಗೆ. So not only Satyameva Jayate.
Satyameva Jayate.
So not only our transgender ಬಗ್ಗೆ ಅಲ್ಲ, ಸೊ LGBTQI ಅಂದರೆ so different different variety of people ಇದ್ದಾರೆ. ಸೊ ಅದನ್ನೆಲ್ಲ ತೋರಿಸ್ದೆ ಅವ್ರಿಗೆ. ಮತ್ತು ನಾನು ಅವನಲ್ಲ ಅವಳು ಮೂವಿ ತೋರಿಸ್ದೆ. ಸೊ ಅವ್ರಿಗೆ ಗೊತ್ತಾಯಿತು.
ಅದನ್ನು ಒಂದು ವಾರ ಮುಂಚೆ ಇರ್ಲಕ್ಕ ತೋರಿಸ್ತಾ ಇದ್ರು ಅದು ಪಿಕ್ಚರು, ಇವ್ರದ್ದು ವಿಜಯ್ ಸಂಚಾರಿ ಅವ್ರದ್ದು. ನಾನು ಚೆನ್ನಾಗೈತಲ್ಲ, ಎಷ್ಟು ಚಂದ ಮಾಡಿದಾರಲ್ಲ ಅವರು, ಈ ಥರನೂ ಮಾಡ್ತಾರಲ್ಲ ಅಂತ.
ಆಗ ವಿಷಯ ನಿಮ್ಗೆ ಗೊತ್ತಿಲ್ಲ ಇನ್ನು.
ಇಲ್ಲ ಗೊತ್ತಿಲ್ಲ, ಸುಮ್ಮನೆ ನಕ್ಕೊಂತ ಸುಮ್ಮನೆ ಇರ್ತಿದ್ರು.
ಗೊತ್ತಿರಲಿಲ್ಲ.
ಅಂದಾಗ ಆಮೇಲೆ ಏನಾಯಿತು, ಒಂದು ಸಲ ಸಡನ್ಲೇ ಒಂದು ಫಂಕ್ಷನ್ನಿಗೆ ಹೋಗಿದ್ರಂತೆ. ನನಗೆ ಕರೆದಿರಲಿಲ್ಲ.
ಇವ್ರ ಅಕ್ಕನ ಕರೆದು, ಇಲ್ಲ ಒಂದು ಏನೋ ಫಂಕ್ಷನ್ ಐತೆ ಹೋಗ್ತಾ ಇದ್ದೀವಿ ಅಂತೇಳಿ ಅಂದು ಅವ್ರ ಫ್ರೆಂಡು ಇವ್ರ ಅಕ್ಕ ಹೋದರು. ನಾ ಏನು ಫಂಕ್ಷನ್ನು ನನಗೆ ಹೇಳಲಾರ್ದಂಥ ಫಂಕ್ಷನ್ ಏನೈತಿ ಅಂತ ನಾನು ಕೇಳ್ತಾಯಿದ್ದೆ. ಕೇಳಿದರೆ ಇಲ್ಲ ಹೋಗಿ ಬರ್ತೀವಳು, ಆಮೇಲೆ ನಿನಗೆ ಬರ್ತೀವಿ, ಬಂದಮೇಲೆ ಇದು ಮಾಡ್ತೀವಿ ಅಂತ ಹೋದರು. ಹೋದ್ಮ್ಯಾಗ ನನಗೆ 1:30 2 ಗಂಟೆ ಆಗಿತ್ತು. ವೀಡಿಯೋ ಕಾಲ್ ಮಾಡಿದ್ರು ನೈಟು. ಈ ಥರ ವಿನ್ ಆಗಿದ್ದಾರೆ, ವಿನ್ ಆಗ್ಯ ಅಂದರೆ ನಿತಿನ್ ಅಂತ ಕರಿತಾ ಇದ್ವಿ, ಮಂಜು ಅಂತ ನಮ್ಮ ಹೆಸ್ರಿಟ್ಟಿರೋದು. ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ neethu ನಿತಿನ್ ನಿತಿನ್ ಅಂತ ಕರಿತಾಯಿದ್ರು. ಅವಾಗ ಇಲ್ಲ ನಿತಿನ್ ಈ ಥರ ವಿನ್ ಆಗಿದ್ದಾನೆ ಅಂತ ನಮ್ಮ ಮಗಳು ವೀಡಿಯೋ ಕಾಲ್ ಮಾಡಿ ತೋರಿಸಿದ್ಲು.
ಅಂದರೆ ನಾನು ಕ್ರಾಸ್ ಡ್ರೆಸ್ ಮಾಡ್ತಿದ್ದೆ ನಾನು ಮನೆ ಹೇಳೋಕ್ಕಿಂತ ಮುಂಚೆ.
ಮಕ್ಕಳು
ಸೊ ಒಂದು
ಕ್ರಾಸ್ ಡ್ರೆಸ್ ಅಂದ್ರೆ ಹುಡುಗ ಹುಡುಗಿ ವೇಷ ಹಾಕೋದು
ಹುಡುಗಿ ವೇಷ
ಹಾಂ
ಅಷ್ಟೇ.
ಹಾಕೋದು ಅಂದರೆ ಲೈಕ್ ನನ್ನ ಕಂಪ್ಲೀಟ್ ನನ್ನ ಭಾವನೆ, ನನ್ನ ಫೀಲಿಂಗ್ಸ್ ಎಲ್ಲ ಹುಡುಗಿಯಾಗೇ ಇತ್ತು. ಬಟ್ ಲೈಕ್ ನಮ್ಮ ಫ್ಯಾಮ್ಲಿ ಅಂತ ಬಂದಾಗ ನಾನು ಹೈಡ್ ಮಾಡ್ತಿದ್ದೆ, ಬೇಡ, ಯಾಕಂದರೆ ಅವರು ಇವಾಗ ಚೆನ್ನಾಗಿದ್ದಾರೆ. ಸೊ ನಿಮ್ಗೆ ಗೊತ್ತಲ್ಲ, ಈಗ ನೀವು ಕೇಳಿರೋ ಪ್ರಶ್ನೆ ಲೈಕ್ ಈ ಒಂದು ಟಾಪಿಕ್ಕೇ ತುಂಬ ಇದು. ನಾನು ಹಂಗೆ ಅಂದ್ಕೊಂಡಿದ್ದೆ, ನೀವು ಹೆಂಗೆ ಅಂದ್ಕೊಂಡಿದ್ರಲ್ಲ ಹಾಗೆ ಅಂದ್ಕೊಂಡಿದ್ದೆ. ಎಲ್ಲಿ ಅವ್ರು ಹೇಳಿದರೆ ಡಿಪ್ರೆಷನ್ಗೆ ಹೋಗ್ತಾರೇನೋ, ಏನು ಪ್ರಾಬ್ಲಮ್ ಆಗುತ್ತೇನೋ, ಮತ್ತು ನಮ್ಮ ಫ್ಯಾಮ್ಲಿ ಹೆಸರೇನು ಕೆಡುತ್ತೇನೋ, ಮತ್ತು ಇಷ್ಟು ದಿನ ನಾನು ಸಾಧನೆ ಮಾಡಿದ್ದೆಲ್ಲ ಇದಾಗ್ಬಿಡುತ್ತೇನೋ, ತುಂಬ ಕ್ವಶನ್ ಮಾರ್ಕ್ಸ್ ಇತ್ತು. ಸೊ ಆವಾಗ ನಾನು ಹೇಳಿದೆ ಅವ್ರಿಗೆ, ಇಲ್ಲ ನಾನು ಒಳ್ಳೆ ಕೆಲಸ ಮಾಡ್ತೀನಿ. ಮತ್ತು ಅವರು ನಮ್ಮ ಮಮ್ಮಿ ಹೇಳಿದರು, ಈ ಥರ ಭಿಕ್ಷೆ ಬೇಡಕ್ಕೆ ಬರ್ತಾರಲ್ಲ ಆ ಥರ ಅಂತ ನೋಡು ಅಂತ ನಮ್ಮ ಅಣ್ಣನಿಗೆ ಹೇಳ್ತಿದ್ರು. ನಾನಂದೆ ಅವ್ರಿಗೆ ಫ್ಯಾಮ್ಲಿ ಸಪೋರ್ಟ್ ಇಲ್ಲ, ಅವ್ರಿಗೆ ಎಜುಕೇಷನ್ ಸಿಕ್ಕಿಲ್ಲ, ಸೊ ಹಾಗಾಗಿ ಅವರಲ್ಲಿ ಟ್ಯಾಲೆಂಟ್ ಇದ್ರೂ ಅವ್ರು ಮತ್ತೆ ಅದೇ ಕೆಲಸ ಮಾಡಬೇಕಾಗತ್ತೆ. ಸೊ ನೀವೇನೋ ಸಪೋರ್ಟ್ ಮಾಡಿದರೆ ನಾನು ಒಂದು ಒಳ್ಳೆ ಸಾಧನೆ ಮಾಡಿ ತೋರಿಸ್ತೀನಿ ಅಂತ ಹೇಳಿದೆ. ಸೊ ಹಾಗಾಗಿ ಅವ್ರ ಸಪೋರ್ಟಿಂದನೇ ಇಷ್ಟೆಲ್ಲ ಮಾಡೋಕ್ಕೆ ಚಾನ್ಸಸ್ ಆಯಿತು ನನಗೆ.
ಹೌದು, ಫ್ಯಾಮಿಲಿ ಅಂಡ್ ಸಪೋರ್ಟ್ ತುಂಬಾ ಮುಖ್ಯ ಆಗತ್ತಲ್ವಾ?
ತುಂಬ ಮುಖ್ಯ, ತುಂಬ ಮುಖ್ಯ.
ಇಲ್ಲ ಅಂದ್ರೆ ಈ ತರದ ಅನಿವಾರ್ಯತೆಗೋಸ್ಕರ ಭಿಕ್ಷೆ ಬೇಡೋ ಹಂಗ ಆಗೋದು, ಮತ್ತೆ ಫಂಕ್ಷನ್ಗಳು ಮಂಗಳಮುಖಿರು ಅಂತ ನಾವೇನ್ ಅಂತೀವಿ, ಅವ್ರನ್ನ ಬೇಡಿಕೆಗಳನ್ನ ಬರೀ ಭಿಕ್ಷೆಗೆ ನಮಗೂನು ಒಳ್ಳೇದಾಗತ್ತೆ, ಅವ್ರಿಗೆ ದುಡ್ಡು ಕೊಟ್ರೆ ನಮಗ್ ಒಳ್ಳೇದಾಗತ್ತೆ ಅನ್ನೋದೊಂದು ಇದ್ರಲ್ಲೇ ಜಾನರಲ್ಲೇ ಸಾಧನೆ ಮಾಡುವಂಥದ್ದು,
ಹೌದು ಹೌದು ಹೌದು, ಜಾನರ್ಲೇ ಬಂದ್ಬಿಡುತ್ತೆ,
ಹೌದು.
ತನ್ನ ಐಡೆಂಟಿಫೈ ತನ್ನ ಮೇಲೆ ತಾನು ನಿಂತ್ಕೊಳ್ಳೋದು ತುಂಬಾ ಕಡಿಮೆ, because family support ಸಿಗ್ತಾ ಇಲ್ಲ.
ಕಡಿಮೆ ಇರುತ್ತೆ family ಸಪೋರ್ಟ್ ಮತ್ತು ಎಜುಕೇಷನ್ ಇರಲ್ಲ.
ಇವ್ರ ಅಕ್ಕ ಏನಂದ್ಲು, ನಮ್ಮ ಮಕ್ಕಳನ್ನ ಇವಾಗ ನಾವೇ ಬೀದಿ ಬಿಟ್ಟಂಗಾಗುತ್ತೆ, ಬೇಡ ಸಪೋರ್ಟ್ ಮಾಡೋಣ ಒಂದಂತ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಕುಂತು ಮಾತಾಡಿದ್ವಿ ಒಂದು ನೈಟು ಫುಲ್ಲು, ಒಂದು ರಾತ್ರಿ 10 ಗಂಟೆಲಿಂದ ಬೆಳತನಕನೂ ಮಾತಾಡಿದ್ವಿ. ಮಾತಾಡಿ ಒಂದು ಡಿಸಿಷನ್ ತೊಗೊಂಡಾಗ ಅವಾಗ 2-3 ದಿನ ಟೈಮ್ ಆಯಿತು. ಇಲ್ಲಾಂದ್ರೆ ಹಂಗೆ ಲಾಂಗ್ ರೂಟ್ ಹೋಗ್ತಾ ಇತ್ತು. ನೀವು ಹೇಳಿದ ಥರನೇ ನಾನು ಒಬ್ಬಳೇ ಯೋಚನೆ ಮಾಡಿದರೆ ಅದೇ ಥರ ಆಗ್ತಾಯಿತ್ತು. ಎಲ್ಲರೂ ಕುಂತು ಯೋಚನೆ ಮಾಡಿ ಒಂದು ಡಿಸಿಷನ್ ತೊಗೊಂಡು.
ಅಂದರೆ ಅವ್ರು ಯಾಕೆ ಒಪ್ಪಿದ್ದಂದರೆ, ನಾನು ಏನೇ ಡಿಸಿಷನ್ ತೊಗೊಂಡ್ರು ಅಲ್ಲಿವರೆಗೂ ಕರೆಕ್ಟಾಗೇ ಇತ್ತು. ಒಂದು ರೆಸ್ಪಾನ್ಸಿಬಲ್ ಪರ್ಸನ್ ಏನೇನು ಮಾಡಬೇಕು ಅದೆಲ್ಲ ಮಾಡಿದ್ದೆ ನಾನು ಅವ್ರಿಗೆ.
ಹ್ಞೂ
ಸೊ ಹಾಗಾಗಿ ಮುಂದಿಂದ ಏನೇ ಹೆಜ್ಜೆ ತೊಗೊಂಡ್ರು ಕರೆಕ್ಟಾಗಿ ತೊಗೋತೀನಿ ಅಂತ
ಅಂದ್ರೆ ಮಗನಾಗಿ ನಾನು ಏನೇನ್ ಕರ್ತವ್ಯ ನಿರ್ವಹಿಸ್ಬೇಕಾಗಿತ್ತು ಅದನ್ನ
ಹ್ಞೂ
ಅದನ್ನು ಮಾಡಿದ್ದೀನಿ.
ಮಾಡಿದ್ದೆ ಅಂತ.
ಹೌದು,
ನಿಮ್ಮ ಭಾವನೆಗಳನ್ನ ಒತ್ತಿಟ್ಕೊಂಡು, ನಿಮ್ಮ
ಹ್ಞೂ
ಒತ್ತಿಟ್ಕೊಂಡು.
ಎಮೋಷನ್ಸ್ ನ ನಾನು ಹುಡುಗಿ ಅಂತ ಹೇಳ್ಕೊಳ್ಳೋ ಅದನ್ನ ತಡೆದಿಟ್ಟು ಒಂದು ಹೋಟೆಲ್ ಮಾಡ್ತೀರಿ
ಹೌದು, ಹೌದು, ಇಲ್ಲ, ಫಸ್ಟ್ ನಾನು ಟ್ಯಾಟೂ ಸ್ಟುಡಿಯೋ ಓಪನ್ ಮಾಡಿದ್ದು.
ಹಾ.
ಟ್ಯಾಟೂ ಯಾಕಂದರೆ ಲೈಕ್ ಒಂದು ಟ್ಯಾಟೂ, ಈಗ ನಿಮ್ಮಲ್ಲೇ ಟ್ಯಾಟೂ ಇದೆ, ಸೊ ನಿಮ್ಗೆ ಗೊತ್ತು ಯಾರು ಹಾಕಿದಾರಂತ ನಿಮಗೆ ನೆನಪಿದೆ. ಸೊ ಹಾಗಾಗಿ ನನ್ನೊಂದು ಐಡೆಂಟಿಟಿ ಬೆಳೆಯುತ್ತೆ ಅಂತ ನಾನು ಟ್ಯಾಟೂ ಆರ್ಟಿಸ್ಟ್ ಆಗಿದ್ದು. ಸೊ ಟ್ಯಾಟೂ ಆರ್ಟಿಸ್ಟ್ ಆದಮೇಲೆ ಒಳ್ಳೆ ಐಡೆಂಟಿ ಜಾಸ್ತಿ ಜನ ಗುರುತಿಸೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಅದಾದಮೇಲೆ ನಾನು ಟ್ಯಾಟೂ ಸ್ಟುಡಿಯೋ ಮಾಡಿದೆ. ಅದರಲ್ಲಿ ಬಂದಂಥ ದುಡ್ಡಿಂದ ಬ್ಯೂಟಿ ಪಾರ್ಲರ್ ಮಾಡಿದ್ದು. ಅದಾದಮೇಲೆ ಇವರು ತುಂಬ ಪೊಟೆನ್ಷಿಯಲ್ ಇತ್ತು. ನಾನು ಹೂ ಕಟ್ತಿದ್ವಿ ಚಿಕ್ಕ ವಯಸ್ಸಲ್ಲಿ. ಸೊ ತುಂಬ ಸುಮಾರು ಪಾರ್ಟ್ ಟೈಮ್ ಜಾಬ್ಸ್ ಎಲ್ಲ ಮಾಡ್ತಿದ್ದೆ ನಾನು. ಸೊ ಅವರು ಇಬ್ಬರು ಸೇರಿ ನಾವು ಕೆಲಸ ಮಾಡ್ತಿದ್ವಿ. ಹಾಗಾಗಿ ಮನೆ ಮೊದಲ ಪಾಠಶಾಲೆ ಅಂತಾರಲ್ಲ, ಹಾಗಾಗಿ ಆ ಬಿಸ್ನೆಸ್ದು ಕ್ವಾಲಿಟೀಸ್ ಎಲ್ಲ ಅವಾಗೇ ಬಂದಿತ್ತು. ಹಾಗಾಗಿ ಸ್ಟಾರ್ಟ್ ಮಾಡ್ಕೊಂಡ್ವಿ ನಾವು ಹೋಟೆಲ್ನ.
ಹಾ,
ಸೊ ಘಮ ಘಮ ಅಂತ ಚೆನ್ನಾಗಿ ನಡೀತಿದೆ. ಎಸ್, ಹೌದು, ಶೋರ್.
ಹೌದು, ತುಂಬಾ ಕೇಳಿದೀನಿ ನಾನು ಅದ್ರ ಬಗ್ಗೆ. ಬರ್ತೀನಿ ನಾನು ಒಂದ್ ದಿವಸ.
ಬನ್ನಿ.
ಹೌದು.
ನಾನು ಮಿರರ್ ನೋಡಿದಾಗ ನನ್ನ ಫೇಸ್ನ ನನಗೆ ನಾನು ಅಂತ ಅನ್ನಿಸ್ತಿರ್ಲಿಲ್ಲ. ಫ್ಯಾಮ್ಲಿ ಸಪೋರ್ಟ್ ಸಿಗ್ತಿಲ್ಲ, ಫ್ರೆಂಡ್ಸ್ ಎಲ್ಲ ಗೇಲಿ ಮಾಡೋದು.